Hi guys, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಸಿಂಪಲಾಗಿ ಒಂದು ಮನೆಯಲ್ಲೇ ಇರುವಂತಹ, ಎಲ್ಲರ ಮನೆಯಲ್ಲೂ ಇರುವಂತಹ ಒಂದು ಮನೆ ಮದ್ದನ್ನು ಹೇಳಿಕೊಡ್ತೇನೆ, ಓಕೆನಾ? ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ಓಕೆನಾ? ಇವತ್ತು ಈಗ ನಾನು ವಿಡಿಯೋಕ್ಕೆ ಬರ್ತೇನೆ, ಓಕೆ? ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ತುಳಸಿ ಎಲೆ. ತುಳಸಿ ಎಲೆ ತಿನ್ನೋದ್ರಿಂದ ನಮಗೆ ಏನೆಲ್ಲ ಯೂಸಸ್ ಇದೆ, ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳಿಕೊಡ್ತೀನಿ ಇವತ್ತು, ಓಕೆನಾ? ತುಳಸಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಸರಿನಾ? ಪೂಜೆ ಮಾಡ್ತೇವೆ, ದೀಪ ಹಾಕ್ತೇವೆ, ಆದರೆ ಅದರ ಉಪಯೋಗವೇನು, ಅದು ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಗೊತ್ತೇ ಇರಲ್ಲ ಅಲ್ವಾ ಫ್ರೆಂಡ್ಸ್? ಗಿಡಕ್ಕೆ ದೀಪ ಹಾಕೋದು, ನೀರು ಹಾಕೋದು ಬರೀ ಇಷ್ಟೇ ನಮ್ಮ ಕೆಲಸ ಅಲ್ವಾ? ತುಳಸಿ ಗಿಡದಲ್ಲಿ ಹಲವಾರು ಆಯುರ್ವೇದಿಕ್ ಅಂಶಗಳಿವೆ ಗಾಯ್ಸ್. ತುಳಸಿ ಗಿಡದಲ್ಲಿ ಹಲವಾರು ಆಯುರ್ವೇದಿಕ್ ಅಂಶಗಳಿವೆ, ಓಕೆನಾ? ಬೆಳಗ್ಗೆ ಎದ್ದು ಒಂದು ತುಳಸಿ ಎಲೆಯನ್ನು ಬಾ ಖಾಲಿ ಬಾಯಿಗೆ ಹಾಕಿ ಅದನ್ನು ಜಗಿದು ತಿಂದರೆ ಅದರಲ್ಲಿ ಏನೆಲ್ಲ ಯೂಸಸ್ ಇದೆ, ಅದು ನಮ್ಮ ದೇಹಕ್ಕೆ ಹೇಗೆಲ್ಲ ಯೂಸ್ ಆಗ್ತದೆ ಅಂತ ನಾನು ಹೇಳಿಕೊಡ್ತೇನೆ, ಓಕೆನಾ? ಬೆಳಗ್ಗೆ ಎದ್ದು ಖಾಲಿ ಬಾಯಿಗೆ ಬ್ರಷ್ ಆದಮೇಲೆ ಕಾಫಿ ಟೀ ಏನೂ ಕುಡಿಬಾರ್ದು. ಖಾಲಿ ಬಾಯಿಗೆ ಒಂದೆರಡು ತುಳಸಿ ಎಲೆ ಹಾಕಿ ಜಗ್ದು ತಿಂದು ಒಂದು ಗ್ಲಾಸ್ ನೀರು ಕುಡಿಬೇಕು, ಓಕೆನಾ? ನೀರು ಕಂಪಲ್ಸರಿ, ನೀರು ಬೇಕೇ ಬೇಕು, ಓಕೆ? ಅದು ತಿನ್ನೋದ್ರಿಂದ ಫಸ್ಟ್ ಫಸ್ಟ್ ಒನ್ ನಮ್ಮ ಶೀತ, ಕೆಮ್ಮ, ಜ್ವರ ಇಂತಹ ಏನೇ ಕಾಯಿಲೆಗಳಿದ್ರೂ ಕಡಿಮೆ ಆಗ್ತದೆ, ಓಕೆ? ಶೀತ, ಕೆಮ್ಮ, ಜ್ವರ ಏನಿದ್ರೂ ಕಡಿಮೆ ಆಗ್ತದೆ, ಓಕೆ? ಸೆಕೆಂಡ್, ಅಸ್ತಮ ಪ್ರಾಬ್ಲಮ್ ಇರ್ತದೆ ಗಾಯ್ಸ್. ತುಂಬ ಜನಕ್ಕೆ ಅಸ್ತಮ ಪ್ರಾಬ್ಲಮ್ ಇರ್ತದೆ, ಅದು ಈ ಚಳಿ ಸೀಸನ್ನಲ್ಲಂತೂ ಹೆವಿ ಇರ್ತದೆ, ಓಕೆ? ಈ ಥರ ತುಳಸಿ ಎಲೆ ತಿನ್ನೋದ್ರಿಂದ ತುಂಬ ಕಡಿಮೆ ಆಗ್ತದೆ ಗಾಯ್ಸ್, ತುಂಬ ಕಡಿಮೆ ಆಗ್ತದೆ. ಆ್ಯಂಡ್ ಥರ್ಡ್ ಒನ್, ನಮ್ಮ ದೇಹದಲ್ಲಿ ಆ್ಯಕ್ಚುಲಿ ನಮ್ಮ ದೇಹದಲ್ಲಿ ಕ್ಯಾನ್ಸರ್, ಹೆಚ್ ಐ ವಿ ಇಂತಹ ರೋಗಗಳನ್ನು ಉಂಟು ಮಾಡುವಂತಹ ಬ್ಯಾಕ್ಟೀರಿಯಾಗಳನ್ನೇ ಕಿಲ್ ಮಾಡ್ತದೆ ಈ ತುಳಸಿ ಎಲೆ, ಓಕೆ? ಅರ್ಥ ಮಾಡ್ಕೊಳ್ಳಿ ಗಾಯ್ಸ್, ಇಂತಹ ಬ್ಯಾಕ್ಟೀರಿಯಾಗಳನ್ನೇ ಕಿಲ್ ಮಾಡ್ತದೆ ಈ ತುಳಸಿ ಎಲೆ, ಓಕೆನಾ? ಆ್ಯಂಡ್ ಥರ್ಡ್ ಒನ್, ಅಲರ್ಜಿ. ಕೆಲವರಿಗೆ ಈಗ ತುರಿಕೆ, ಓಕೆ, ತುರಿಕೆ ಎಷ್ಟು ಮದ್ದು ಮಾಡಿದರೂ ಕಮ್ಮಿ ಆಗಲ್ಲ. ಕಹಿಬೇವು ನೀರಾಯಿತು, ಅರಶಿನ ಆಯಿತು, ಆ ಥರ ಕೆಲವು ಮದ್ದು ಮಾಡಿದರೂ ಕಡಿಮೆನೇ ಆಗ್ತಾಯಿಲ್ಲ, ಓಕೆ? ಅಂಥವರು ಈ ತುಳಸಿ ಎಲೆ ಡೈಲಿ ತಿನ್ನೋದ್ರಿಂದ ಅಲರ್ಜಿ ಅನ್ನೋದೇ ಮಾಯ ಆಗ್ತದೆ ಗಾಯ್ಸ್, ಓಕೆನಾ? ಆ್ಯಂಡ್ ಫೋರ್ತ್, ನಮ್ಮ ದೇಹದಲ್ಲಿರುವಂಥ ಬ್ಲಡ್, ಓಕೆ, ನಮ್ಮ ದೇಹದ ಬ್ಲಡ್ ಅದನ್ನು ಫುಲ್ಲು ಕ್ಲೀನ್ ಮಾಡ್ತದೆ. ಬ್ಯಾಡ್ ಬ್ಲಡ್ ಎನ್ನುವುದು ನಮ್ಮ ದೇಹದಲ್ಲೇ ಇರುವುದಿಲ್ಲ, ಓಕೆನಾ?
ಆ್ಯಂಡ್ ಸ್ಕಿನ್ ಗ್ಲೋ ಆಗ್ತದೆ ಗಾಯ್ಸ್, ಸ್ಕಿನ್ ಗ್ಲೋ ಆಗ್ತದೆ, ಶೈನ್ ಆಗ್ತದೆ, ನಮ್ಮ ಮುಖಕ್ಕೊಂದು ಕಳೆ ಬರ್ತದೆ, ಓಕೆನಾ? ಈಗ ನೀವು ಅಂದ್ಕೊಳ್ಬೋದು ಇದೆಲ್ಲ ಹೌದಾ? ಹೌದು ಗೈಸ್, ನಿಜವಾಗಿಯೂ ಹೌದು. ಯಾಕೆ ಹೇಳಿದರೆ ತುಳಸಿ ಎಂಬುದು ಒಂದು ಮಹಾ ಶ್ರೇಷ್ಠವಾದ ಗಿಡ, ಓಕೆನಾ? ಇದರಲ್ಲಿ ವಾಸಿಯಾಗದ ಸಮಸ್ಯೆನೇ ಇಲ್ಲ guys. Okay, next diabetes patients ಇರ್ತಾರೆ ಕೆಲವರು, ಶುಗರ್ ಪೇಷಂಟ್ಸ್, ಎಷ್ಟು ಮದ್ದು ಮಾಡಿದರೂ ಕಮ್ಮಿ ಆಗ್ತಾಯಿಲ್ಲ, ಕಡಿಮೆ ಇದೆ ಬಟ್ ಕಂಟ್ರೋಲ್ ಆಗ್ತಾಯಿಲ್ಲ. ಓಕೆ, ಅಂಥವ್ರು ಈ ತುಳಸಿ ಎಲೆಯನ್ನು ಬೆಳಗ್ಗೆ ಎದ್ದು ಸೇವಿಸೋದ್ರಿಂದ ತಮ್ಮ ಡಯಾಬಿಟಿ ಕಂಟ್ರೋಲಿಗೆ ಬರ್ತದೆ ಗಾಯ್ಸ್. ಆ್ಯಂಡ್ ನೆಕ್ಸ್ಟ್ ಜೀರ್ಣಶಕ್ತಿ. ಈಗ ಕೆಲವರಿಗೆ ಎಷ್ಟು ತಿಂದರೂ ಜೀರ್ಣ ಆಗಲ್ಲ, ಓಕೆ, ಮೋಷನ್ ಹೋಗಲ್ಲ, ಅಂಥವರು ಈ ಎಲೆ ತಿನ್ನೋದ್ರಿಂದ ಅವರ ಜೀರ್ಣಶಕ್ತಿ ತುಂಬ ಉತ್ತಮವಾಗಿರ್ತದೆ ಗೈಸ್. ಆ್ಯಂಡ್ ಕೆಲವರು ಬ್ರಷ್ ಮಾಡಿದ ಮೇಲೂ ಬಾಯಿ ಸ್ಮೆಲ್ ಬರ್ತಾ ಇರ್ತದೆ, ಇನ್ನೊಬ್ಬರ ಹತ್ರ ಮಾತಾಡುವಾಗ ನಮಗೆ ಶೈ ಆಗ್ತದೆ, ನಾಚಿಕೆ ಆಗ್ತದೆ, ಯಾಕಂದರೆ ನಮ್ಮ ಬಾಯಿ ಸ್ಮೆಲ್ ಬರ್ತದೆ, ಎಲ್ಲಿ ಸ್ಮೆಲ್ ಬರ್ತದೇನೋ, ಯಾರು ಏನು ಅಂದ್ಕೊಳ್ತಾರೇನೋ, ಅದೆಲ್ಲವೂ ಸ್ಟಾಪ್ ಮಾಡಿ ಗಾಯ್ಸ್. ಬೆಳಗ್ಗೆದ್ದು ತುಳಸಿ ಎಲೆ ತಿನ್ನೋದ್ರಿಂದ ಇದೆಲ್ಲದೂ ಸ್ಟಾಪ್ ಆಗುತ್ತೆ, ಓಕೆನಾ? ತುಳಸಿ ಎಲೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂತ ಒಂದು ಅಂಶ ಇದೆ ಗಾಯ್ಸ್, ಓಕೆನಾ? ಇದು ಇದು ಆ ತುಳಸಿ ಎಲೆಯಲ್ಲಿ ಇರುವುದರಿಂದ ನಮ್ಮ ದೇಹದಲ್ಲಿ ಏನೇ ನಮಗೆ ರೋಗಗಳು ಬಂದರೂ ಅದರ ವಿರುದ್ಧ ಹೋರಾಡಿ ಆ ಬ್ಯಾಕ್ಟೀರಿಯಾಗಳನ್ನು ಕಿಲ್ ಮಾಡುವಂಥ ಪವರ್ ಈ ತುಳಸಿ ಎಲೆಗೆ ಇದೆ, ಓಕೆನಾ ಗಾಯ್ಸ್? ಅರ್ಥ ಮಾಡ್ಕೊಳ್ಳಿ, ಆ ಬ್ಯಾಕ್ಟೀರಿಯಾಗಳನ್ನು ಕಿಲ್ ಮಾಡುವಂಥ ಪವರ್ ಈ ತುಳಸಿ ಎಲೆಗೆ ಇದೆ. ಓಕೆ, ಆ್ಯಂಡ್ ಕಿಡ್ನಿಯಲ್ಲಿ ಸ್ಟೋನ್ ಆಗ್ತದೆ, ತುಂಬ ಜನಕ್ಕೆ ಕಿಡ್ನಿ ಸ್ಟೋನ್ ಆಗ್ತದೆ ಗಾಯ್ಸ್. ಯಾಕೆ ಹೇಳಿದರೆ ನೀರು ಕುಡಿಯಲ್ಲ, ಕೆಲಸದಲ್ಲಿರ್ತೇವೆ, ಟೈಮ್ ಇರಲ್ಲ, ನೀರು ಕುಡಿಯಲ್ಲ. ಓಕೆ, ಫಸ್ಟ್ ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟು ನಾವು ನೀರನ್ನು ಕುಡಿಲೇಬೇಕು ಗಾಯ್ಸ್. ನಾವು ನೀರೇ ಕುಡಿಯದೆ ಕಿಡ್ನಿ ಸ್ಟೋನ್ ಆಗಬಾರ್ದು. ಕಿಡ್ನಿ ಸ್ಟೋನ್ಗೆ ಮದ್ದು ಬೇಕು ಹೇಳಿದರೆ ಸಾಧ್ಯನೇ ಇಲ್ಲ, ನಾವು ನೀರು ಕುಡಿಬೇಕು, ಓಕೆನಾ? ಆ್ಯಂಡ್ ಕಿಡ್ನಿ ಸ್ಟೋನ್ ಆಗದಂತೆ ಈ ತುಳಸಿ ಎಲೆ ನಮ್ಮ ದೇಹವನ್ನು ಕಾಪಾಡ್ತದೆ. ಹಾಗೆ ತುಳಸಿ ಎಲೆಯಲ್ಲಿ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಗಾಯ್ಸ್. ಈಗ ಕೆಲವರು ಹೇಳ್ಬೋದು, ನಾನು ಕೆಲಸದಲ್ಲಿದ್ದೇನೆ, ನಾನು ಫ್ಲ್ಯಾಟಲ್ಲಿರೋದು, ನಾನು ಅಪಾರ್ಟ್ಮೆಂಟಲ್ಲಿರೋದು, ಇಲ್ಲಿ ತುಳಸಿ ಇಲ್ಲ. ಓಕೆ, ಯಾರ್ದಾದ್ರೂ ಮನೆಯಲ್ಲಿ ತುಳಸಿ ಇದ್ದರೆ ದಿನಾ ಫ್ರೆಶ್ ನಿಮಗೆ ತುಳಸಿ ಲೀಫ್ ತಿನ್ನಲಿಕ್ಕೆ ಆಗದಿದ್ದರೆ ಯಾರ್ದಾದ್ರೂ ಮನೆಯಿಂದ ಒಂದು ನಿಮ್ಗೆ ಎಷ್ಟು ಬೇಕು ಅಷ್ಟು ಎಲೆಯನ್ನು ತಗೊಂಡು ಬನ್ನಿ, ಅದನ್ನು ಫುಲ್ ಬಿಸಿಲಿಗೆ ಒಣಗಿಸಿ, ಓಕೆನಾ? ಫುಲ್ ಡ್ರೈ ಆದಮೇಲೆ ಒಂದು ಕವರಲ್ಲೋ ಒಂದು ಡಬ್ಬದಲ್ಲೋ ಹಾಕಿ ಎತ್ತಿಟ್ಕೊಳ್ಳಿ. ಅದನ್ನು ಪುಡಿ ಮಾಡಿ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿ ನೀರಿಗೆ ಆ ಪುಡಿಯನ್ನು ಹಾಕಿ ಕುಡೀರಿ, ಅದು ಕೂಡ ಉತ್ತಮವಾಗಿರುತ್ತೆ ಗಾಯ್ಸ್. ಇದು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ ಎಲ್ಲರ ಮನೇಲೂ ತುಳಸಿ ಇರುತ್ತೆ, ಓಕೆನಾ? ಕೆಲವರು ಕೆಲಸಕ್ಕಂತ ಇನ್ನೊಂದು ಊರಿಗೆ ಹೋಗಿರ್ತಾರೆ, ಅವ್ರು ಅವರಲ್ಲಿ ತುಳಸಿ ಇರಲ್ಲ, ಓಕೆ, ಅಪಾರ್ಟ್ಮೆಂಟಲ್ಲಿ ತುಳಸಿ ಇರಲ್ಲ, ಓಕೆ. ಅಂಥವರಿಗೆ ಈ ಥರ ಅದನ್ನು ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡು ಒಂದು ಗ್ಲಾಸ್ ಬಿಸಿ ನೀರಿಗೆ ಹಾಕಿ ಕುಡಿಬೋದು, ಓಕೆನಾ?
And thank you guys. ಇದೇ ಥರ ಸಿಂಪಲ್ ಮನೆಮದ್ದನ್ನು ಹೇಳಿಕೊಡ್ತೇನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.